ಮೊನ್ನೆ ಕೂಡ ಪೂಂಚ್ನಲ್ಲಿ ನಾಗರಿಕರ ಮೇಲೆ ದಾಳಿಯಾಗಿ 16 ಮಂದಿ 14 ಮಂದಿ ಮೃತಪಟ್ಟಿದ್ದರು. ಮತ್ತೊಂದು ಕಡೆ ಪಾಕಿಸ್ತಾನಕ್ಕೆ ಆಂತರಿಕ ಶತ್ರುಗಳು ಜಾಸ್ತಿ ಆಗ್ತಾ ಇದ್ದಾರೆ. ಬಲೂಚಿಸ್ತಾನ, ಅಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ, ನಾವು ಪ್ರತ್ಯೇಕವಾಗಬೇಕು ಅಂತ ಹೇಳಿ. ಅವರಿಗೆ ತಾಲಿಬಾನ್ ಶಾಖೆಗಳು ಕೂಡ ಸಪೋರ್ಟ್ ಕೊಡ್ತಾ ಇದೆ. ಮಿಲಿಟರಿ ಕಾರ್ಯಾಚರಣೆ ವೇಳೆ ಏಕಾಏಕಿ ದಾಳಿ, ಪಾಕ್ ಬೆಂಗಾವಲು ವಾಹನಗಳ ಮೇಲೆ ದಾಳಿ. ಪಾಕಿಸ್ತಾನ ವಿರುದ್ಧ ಬಲೂಚಿಸ್ತಾನ ಸಮರ ಜೋರಾಗಿದೆ. ಬಿಎಲ್ಎ ಹಾಗೂ ಪಾಕ್ ಸೈನಿಕರ ನಡುವೆ ಕಾದಾಟ. ಮಸ್ತುಂಗ್ ಕಚ್ ಪ್ರದೇಶದಲ್ಲಿ ಐಇಡಿ ಬ್ಲಾಸ್ಟ್. ನಿನ್ನೆ 14 ಸೈನಿಕರನ್ನ ಉಡಾಯಿಸಿತ್ತು, ಮೊನ್ನೆ 7 ಜನ ಸೈನಿಕರನ್ನ. ಮತ್ತೊಂದು ಕಡೆ ಗಡಿ ರಾಜ್ಯಗಳ ಸಿಎಂಗಳ ಜೊತೆ ಮೋದಿ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಒಟ್ಟು 10 ರಾಜ್ಯಗಳು ಬರುತ್ತೆ. ಇನ್ನು ಗುಜರಾತ್, ರಾಜಸ್ಥಾನ್, ಪಂಜಾಬ್ ಈ ರಾಜ್ಯಗಳಲ್ಲಿ ಬ್ಲ್ಯಾಕ್ಔಟ್. ಶಾಲಾ ಕಾಲೇಜುಗಳಿಗೆ ಕೆಲವು ದಿನಗಳ ಮಟ್ಟಿಗೆ ರಜೆಯನ್ನು ಘೋಷಿಸಲಾಗಿದೆ. ಈ ಎಲ್ಲ ಮುಖ್ಯಮಂತ್ರಿಗಳ ಜೊತೆ ದೂರವಾಣಿಯಲ್ಲಿ narendra modi ಅವರು ಮಾತುಕತೆಯನ್ನು ನಡೆಸಿದ್ದಾರೆ. ಮೊನ್ನೆ ಅಷ್ಟೇ ಆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆ ಅಮಿತ್ ಶಾ ಅವರು ಮೀಟಿಂಗ್ ಮಾಡಿದರು. ಆಮೇಲೆ ಜನಸಂದಣಿ ಇರುವ ಸ್ಥಳಗಳಲ್ಲಿ ಭದ್ರತೆ ಹೆಚ್ಚಿಸಲು ಸೂಚನೆ, ಪ್ರಮುಖ ಪ್ರದೇಶಗಳಿಗೆ, ಅಣೆಕಟ್ಟುಗಳಿಗೆ, ಏರ್ಪೋರ್ಟ್ಗಳಿಗೆ, ವಿದ್ಯುತ್ ಸ್ಥಾವರಗಳಿಗೆ, ಸಂವಹನ ಕೇಂದ್ರಗಳಿಗೆ, ಮಿಲಿಟರಿ ಆಯಕಟ್ಟಿನ ಪ್ರದೇಶಗಳಿಗೆ ಗಡಿ ರಾಜ್ಯಗಳ ಸಿಎಂಗಳ ಜೊತೆ ಮೋದಿಯವರು ಫೋನ್ ಮುಖಾಂತರ ಮಾತುಕತೆ ನಡೆಸಿದ್ದಾರೆ. ಯಾಕಂದ್ರೆ ಆ ಎಲ್ಲ ನೋಡಿ, ನಮ್ದೊಂದು ಕರ್ಮ ನೋಡಿ, ಅದು 10 ರಾಜ್ಯಗಳು ಆ ಪಾಕಿಸ್ತಾನದ ಜೊತೆ ಬೇರೆ ಬೇರೆ ರೀತಿಯಲ್ಲಿ ಗಡಿಯನ್ನು ಹಂಚಿಕೊಂಡಿರುತ್ತೆ. LOC ಅಂತೂ ಇನ್ನೂ ಕೂಡ ನಿಖರವಾಗಿ ನಮ್ಮದು ಯಾವುದು ಗಡಿ, ಅವರದ್ದು ಯಾವುದು ಅಂತಿಲ್ಲ. ಒಂದು ಕಡೆ ಮ್ಯಾಕ್ಮೋಹನ್ ರೇಖೆ ಅಂತಿದೆ, ಇನ್ನೊಂದು ಕಡೆ 1947ರಲ್ಲಿ ಪಾಕಿಸ್ತಾನ ಕಾಶ್ಮೀರವನ್ನು ಆಕ್ರಮಿಸಿದಾಗ ಅಲ್ಲೇ ನಿಂತು ಅದು ನಾವು ವಿಶ್ವಸಂಸ್ಥೆಗೆ ಹೋಗಿ ಮಾಡಿದಂತ ದೊಡ್ಡ ಎಡವಟ್ಟಿದೆಯಲ್ಲ, ಇಲ್ಲಿ ತನಕ ನಮಗೆ ಅದನ್ನ ಕಾಡ್ತಾ ಇದೆ. ಅವತ್ತೇ ಮುಗಿಬಹುದಾದಂತ ಆಗಿತ್ತು. ಆಮೇಲೆ 65 ಅಲ್ಲಿ ನಡೆದಂತಹ ಯುದ್ಧದಲ್ಲೂ ಕೂಡ ನಮಗೆ ಆ POK ಅನ್ನು ವಶಪಡಿಸಿಕೊಳ್ಳೋದಕ್ಕಾಗಲಿಲ್ಲ. POK ಭಾಗವನ್ನು ಕೂಡ ಪಾಕಿಸ್ತಾನ ಒಂದು ರೀತಿಯಲ್ಲಿ ಕಸದ ತೊಟ್ಟಿಗಳ ತರ ನೋಡ್ಕೋತಾ ಇದೆ. ಹಾಗಾಗಿ ಅಲ್ಲಿಯ ಬಲೂಚಿಗಳು ಮತ್ತೊಬ್ಬರು ಇವರೆಲ್ಲ ಸಾಕಷ್ಟು ಕೋಪೋದ್ರಿಕ್ತರಾಗಿದ್ದಾರೆ.
ಮೊನ್ನೆ ಕೂಡ ಪೂಂಚ್ನಲ್ಲಿ ನಾಗರಿಕರ ಮೇಲೆ ದಾಳಿಯಾಗಿ 14 ಮಂದಿ ಮೃತಪಟ್ಟಿದ್ರು. ಮತ್ತೊಂದು ಕಡೆ ಪಾಕಿಸ್ತಾನಕ್ಕೆ ಆಂತರಿಕ ಶತ್ರುಗಳು ಜಾಸ್ತಿ ಆಗ್ತಾ ಇದ್ದಾರೆ. ಬಲೂಚಿಸ್ತಾನ, ಅಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ, ನಾವು ಪ್ರತ್ಯೇಕವಾಗಬೇಕು ಅಂತ ಹೇಳಿ. ಅವರಿಗೆ ತಾಲಿಬಾನ್ ಶಾಖೆಗಳು ಕೂಡ ಸಪೋರ್ಟ್ ಕೊಡ್ತಾ ಇದೆ. ಮಿಲಿಟರಿ ಕಾರ್ಯಾಚರಣೆ ವೇಳೆ ಏಕಾಏಕಿ ದಾಳಿ, ಪಾಕ್ ಬೆಂಗಾವಲು ವಾಹನಗಳ ಮೇಲೆ ದಾಳಿ. ಪಾಕಿಸ್ತಾನ ವಿರುದ್ಧ ಬಲೂಚಿಸ್ತಾನ ಸಮರ ಜೋರಾಗಿದೆ. ಬಿಎಲ್ಎ ಹಾಗೂ ಪಾಕ್ ಸೈನಿಕರ ನಡುವೆ ಕಾದಾಟ. ಮಸ್ತೂಂಗ್ ಕಚ್ ಪ್ರದೇಶದಲ್ಲಿ ಐಇಡಿ ಬ್ಲಾಸ್ಟ್. ನಿನ್ನೆ 14 ಸೈನಿಕರನ್ನ ಉಡಾಯಿಸಿತ್ತು. ಮೊನ್ನೆ 7 ಜನ ಸೈನಿಕರನ್ನ. ಮತ್ತೊಂದು ಕಡೆ ಗಡಿ ರಾಜ್ಯಗಳ ಸಿಎಂಗಳ ಜೊತೆ ಮೋದಿ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಒಟ್ಟು 10 ರಾಜ್ಯಗಳು ಬರುತ್ತೆ. ಇನ್ನು ಗುಜರಾತ್, ರಾಜಸ್ಥಾನ್, ಪಂಜಾಬ್ ಈ ರಾಜ್ಯಗಳಲ್ಲಿ ಬ್ಲ್ಯಾಕ್ಔಟ್. ಶಾಲಾ ಕಾಲೇಜುಗಳಿಗೆ ಕೆಲವು ದಿನಗಳ ಮಟ್ಟಿಗೆ ರಜೆಯನ್ನು ಘೋಷಿಸಲಾಗಿದೆ. ಈ ಎಲ್ಲ ಮುಖ್ಯಮಂತ್ರಿಗಳ ಜೊತೆ ದೂರವಾಣಿಯಲ್ಲಿ narendra modi ಅವರು ಮಾತುಕತೆಯನ್ನು ನಡೆಸಿದ್ದಾರೆ. ಮೊನ್ನೆ ಅಷ್ಟೇ ಆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆ ಅಮಿತ್ ಶಾ ಅವರು ಮೀಟಿಂಗ್ ಮಾಡಿದ್ರು. ಆಮೇಲೆ ಜನಸಂದಣಿ ಇರುವ ಸ್ಥಳಗಳಲ್ಲಿ ಭದ್ರತೆ ಹೆಚ್ಚಿಸಲು ಸೂಚನೆ. ಪ್ರಮುಖ ಪ್ರದೇಶಗಳಿಗೆ, ಅಣೆಕಟ್ಟುಗಳಿಗೆ, ಏರ್ಪೋರ್ಟ್ಗಳಿಗೆ, ವಿದ್ಯುತ್ ಸ್ಥಾವರಗಳಿಗೆ, ಸಂವಹನ ಕೇಂದ್ರಗಳಿಗೆ, ಮಿಲಿಟರಿ ಆಯಕಟ್ಟಿನ ಪ್ರದೇಶಗಳಿಗೆ ಗಡಿ ರಾಜ್ಯಗಳ ಸಿಎಂಗಳ ಜೊತೆ ಮೋದಿಯವರು ಫೋನ್ ಮುಖಾಂತರ ಮಾತುಕತೆ ನಡೆಸಿದ್ದಾರೆ. ಯಾಕಂದ್ರೆ ಆ ಎಲ್ಲ ನೋಡಿ, ನಮ್ದೊಂದು ಕರ್ಮ ನೋಡಿ, ಅದು 10 ರಾಜ್ಯಗಳು ಆ ಪಾಕಿಸ್ತಾನದ ಜೊತೆ ಬೇರೆ ಬೇರೆ ರೀತಿಯಲ್ಲಿ ಗಡಿಯನ್ನು ಹಂಚಿಕೊಂಡಿರುತ್ತೆ. LOC ಅಂತೂ ಇನ್ನೂ ಕೂಡ ನಿಖರವಾಗಿ ನಮ್ಮದು ಯಾವುದು ಗಡಿ, ಅವರದ್ದು ಯಾವುದು ಅಂತಿಲ್ಲ. ಒಂದು ಕಡೆ ಮ್ಯಾಕ್ಮೋಹನ್ ರೇಖೆ ಅಂತಿದೆ, ಇನ್ನೊಂದು ಕಡೆ 1947ರಲ್ಲಿ ಪಾಕಿಸ್ತಾನ ಕಾಶ್ಮೀರವನ್ನು ಆಕ್ರಮಿಸಿದಾಗ ಅಲ್ಲೇ ನಿಂತು ಅದು ನಾವು ವಿಶ್ವಸಂಸ್ಥೆಗೆ ಹೋಗಿ ಮಾಡಿದಂತ ದೊಡ್ಡ ಎಡವಟ್ಟಿದೆಯಲ್ಲ, ಇಲ್ಲಿ ತನಕ ನಮಗೆ ಅದನ್ನ ಕಾಡ್ತಾ ಇದೆ. ಅದು ಅವತ್ತೇ ಮುಗಿಯಬಹುದಾದಂತ ಆಗಿತ್ತು. ಆಮೇಲೆ 65 ಅಲ್ಲಿ ನಡೆದಂತ ಯುದ್ಧದಲ್ಲೂ ಕೂಡ ನಮಗೆ ಆ POK ಅನ್ನು ವಶಪಡಿಸಿಕೊಳ್ಳೋದಕ್ಕಾಗಲಿಲ್ಲ. POK ಭಾಗವನ್ನು ಕೂಡ ಪಾಕಿಸ್ತಾನ ಒಂದು ರೀತಿಯಲ್ಲಿ ಕಸದ ತೊಟ್ಟಿಗಳ ತರ ನೋಡ್ಕೋತಾ ಇದೆ. ಹಾಗಾಗಿ ಅಲ್ಲಿಯ ಬಲೂಚಿಗಳು ಮತ್ತೊಬ್ಬರು ಇವರೆಲ್ಲ ಸಾಕಷ್ಟು ಕೋಪೋದ್ರಿಕ್ತರಾಗಿದ್ದಾರೆ.
ಮೊನ್ನೆ ಕೂಡ ಪೂಂಚ್ನಲ್ಲಿ ನಾಗರಿಕರ ಮೇಲೆ ದಾಳಿಯಾಗಿ 14 ಮಂದಿ ಮೃತಪಟ್ಟಿದ್ರು. ಮತ್ತೊಂದು ಕಡೆ ಪಾಕಿಸ್ತಾನಕ್ಕೆ ಆಂತರಿಕ ಶತ್ರುಗಳು ಜಾಸ್ತಿ ಆಗ್ತಾ ಇದ್ದಾರೆ. ಬಲೂಚಿಸ್ತಾನ, ಅಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ, ನಾವು ಪ್ರತ್ಯೇಕವಾಗಬೇಕು ಅಂತ ಹೇಳಿ. ಅವರಿಗೆ ತಾಲಿಬಾನ್ ಶಾಖೆಗಳು ಕೂಡ ಸಪೋರ್ಟ್ ಕೊಡ್ತಾ ಇದೆ. ಮಿಲಿಟರಿ ಕಾರ್ಯಾಚರಣೆ ವೇಳೆ ಏಕಾಏಕಿ ದಾಳಿ, ಪಾಕ್ ಬೆಂಗಾವಲು ವಾಹನಗಳ ಮೇಲೆ ದಾಳಿ. ಪಾಕಿಸ್ತಾನ ವಿರುದ್ಧ ಬಲೂಚಿಸ್ತಾನ ಸಮರ ಜೋರಾಗಿದೆ. ಬಿಎಲ್ಎ ಹಾಗೂ ಪಾಕ್ ಸೈನಿಕರ ನಡುವೆ ಕಾದಾಟ. ಮಸ್ತುಂಗ್ ಕಚ್ ಪ್ರದೇಶದಲ್ಲಿ ಐಇಡಿ ಬ್ಲಾಸ್ಟ್. ನಿನ್ನೆ 14 ಸೈನಿಕರನ್ನ ಉಡಾಯಿಸಿತ್ತು. ಮೊನ್ನೆ 7 ಜನ ಸೈನಿಕರನ್ನ. ಮತ್ತೊಂದು ಕಡೆ ಗಡಿ ರಾಜ್ಯಗಳ ಸಿಎಂಗಳ ಜೊತೆ ಮೋದಿ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಒಟ್ಟು 10 ರಾಜ್ಯಗಳು ಬರುತ್ತೆ. ಇನ್ನು ಗುಜರಾತ್, ರಾಜಸ್ಥಾನ್, ಪಂಜಾಬ್ ಈ ರಾಜ್ಯಗಳಲ್ಲಿ ಬ್ಲ್ಯಾಕ್ಔಟ್. ಶಾಲಾ ಕಾಲೇಜುಗಳಿಗೆ ಕೆಲವು ದಿನಗಳ ಮಟ್ಟಿಗೆ ರಜೆಯನ್ನು ಘೋಷಿಸಲಾಗಿದೆ. ಈ ಎಲ್ಲ ಮುಖ್ಯಮಂತ್ರಿಗಳ ಜೊತೆ ದೂರವಾಣಿಯಲ್ಲಿ narendra modi ಅವರು ಮಾತುಕತೆಯನ್ನು ನಡೆಸಿದ್ದಾರೆ. ಮೊನ್ನೆ ಅಷ್ಟೇ ಆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆ ಅಮಿತ್ ಶಾ ಅವರು ಮೀಟಿಂಗ್ ಮಾಡಿದರು. ಆಮೇಲೆ ಜನಸಂದಣಿ ಇರುವ ಸ್ಥಳಗಳಲ್ಲಿ ಭದ್ರತೆ ಹೆಚ್ಚಿಸಲು ಸೂಚನೆ. ಪ್ರಮುಖ ಪ್ರದೇಶಗಳಿಗೆ, ಅಣೆಕಟ್ಟುಗಳಿಗೆ, ಏರ್ಪೋರ್ಟ್ಗಳಿಗೆ, ವಿದ್ಯುತ್ ಸ್ಥಾವರಗಳಿಗೆ, ಸಂವಹನ ಕೇಂದ್ರಗಳಿಗೆ, ಮಿಲಿಟರಿ ಆಯಕಟ್ಟಿನ ಪ್ರದೇಶಗಳಿಗೆ ಗಡಿ ರಾಜ್ಯಗಳ ಸಿಎಂಗಳ ಜೊತೆ ಮೋದಿಯವರು ಫೋನ್ ಮುಖಾಂತರ ಮಾತುಕತೆ ನಡೆಸಿದ್ದಾರೆ. ಯಾಕಂದ್ರೆ ಆ ಎಲ್ಲ ನೋಡಿ, ನಮ್ದೊಂದು ಕರ್ಮ ನೋಡಿ, ಅದು 10 ರಾಜ್ಯಗಳು ಆ ಪಾಕಿಸ್ತಾನದ ಜೊತೆ ಬೇರೆ ಬೇರೆ ರೀತಿಯಲ್ಲಿ ಗಡಿಯನ್ನು ಹಂಚಿಕೊಂಡಿರುತ್ತೆ. LOC ಅಂತೂ ಇನ್ನೂ ಕೂಡ ನಿಖರವಾಗಿ ನಮ್ಮದು ಯಾವುದು ಗಡಿ, ಅವರದ್ದು ಯಾವುದು ಅಂತಿಲ್ಲ. ಒಂದು ಕಡೆ ಮ್ಯಾಕ್ಮೋಹನ್ ರೇಖೆ ಅಂತಿದೆ, ಇನ್ನೊಂದು ಕಡೆ 1947ರಲ್ಲಿ ಪಾಕಿಸ್ತಾನ ಕಾಶ್ಮೀರವನ್ನು ಆಕ್ರಮಿಸಿದಾಗ ಅಲ್ಲೇ ನಿಂತು ಅದು ನಾವು ವಿಶ್ವಸಂಸ್ಥೆಗೆ ಹೋಗಿ ಮಾಡಿದಂತ ದೊಡ್ಡ ಎಡವಟ್ಟಿದೆಯಲ್ಲ, ಇಲ್ಲಿ ತನಕ ನಮಗೆ ಅದನ್ನ ಕಾಡ್ತಾ ಇದೆ. ಅವತ್ತೇ ಮುಗಿಯಬಹುದಾದಂತ ಆಗಿತ್ತು. ಆಮೇಲೆ 65 ಅಲ್ಲಿ ನಡೆದಂತಹ ಯುದ್ಧದಲ್ಲೂ ಕೂಡ ನಮಗೆ ಆ POK ಅನ್ನು ವಶಪಡಿಸಿಕೊಳ್ಳೋದಕ್ಕಾಗಲಿಲ್ಲ. POK ಭಾಗವನ್ನು ಕೂಡ ಪಾಕಿಸ್ತಾನ ಒಂದು ರೀತಿಯಲ್ಲಿ ಕಸದ ತೊಟ್ಟಿಗಳ ತರ ನೋಡ್ಕೋತಾ ಇದೆ. ಹಾಗಾಗಿ ಅಲ್ಲಿಯ ಬಲೂಚಿಗಳು ಮತ್ತೊಬ್ಬರು ಇವರೆಲ್ಲ ಸಾಕಷ್ಟು ಕೋಪೋದ್ರಿಕ್ತರಾಗಿದ್ದಾರೆ.